ನಾವೆದ್ದು ನಿಲ್ಲದಿದ್ದರೆ ಕರ್ನಾಟಕ ರಾಜ್ಯ ಲೈಂಗಿಕ ಅಲ್ಪಸಂಖ್ಯಾತರ ಒಕ್ಕೂಟ ಮತ್ತು ಇನ್ನೂ ಅನೇಕ ಮಾನವ ಹಕ್ಕುಗಳ ಸಂಘಟನೆಗಳು, ಸಮುದಾಯಗಳು, ಶೋಷಿತರು, ದುರ್ಬಲ ವರ್ಗದ ಸಮುದಾಯಗಳೆಲ್ಲರೂ ಇವತ್ತು ನಾವು ಸೇರಿ ಇವತ್ತಿಲ್ಲಿ ಆಚರಣೆಗೆ ಯಾಕೆ ಬಂದಿದ್ದೀವಿ ಅಂತಂದರೆ, ಬಿಲ್ಕಿಸ್ ಬಾನು ಅಂತ ಒಂದು ದೊಡ್ಡ ಪ್ರಕರಣದ ತೀರ್ಪು ಇವತ್ತು ಇಡೀ ಬಿಲ್ಕಿಸ್ ಬಾನುಗೆ ಮಾತ್ರ ಅಲ್ಲ, ದೇಶದ ಮಹಿಳೆಯರ ಘನತೆಯನ್ನು ಎತ್ತುವಂಥ ತೀರ್ಮಾನಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೀವಿ. ತಮಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಯಾವುದೇ ರೀತಿಯೆಲ್ಲ ಅತ್ಯಾಚಾರಗಳು ನಡೆದು, ದೌರ್ಜನ್ಯಗಳನ್ನು ನಡೆಸಿ, ಮಕ್ಕಳ ಮೇಲೆ ದಬ್ಬಾಳಿಕೆಗಳನ್ನು ಮಾಡಿ, ದೌರ್ಜನ್ಯಗಳನ್ನ ಮಾಡಿ, ಆ 11 ಜನ ಮಹಾರಾಜರಂತೆ ಅವ್ರನ್ನ ಇದು welcome ಮಾಡ್ಕೊಂಡಂತಹ ಒಂದು ಪರಿಣಿತಿ ನಾವು ನೋಡಿದ್ರೆ, ಗುಜರಾತ್ ಹೈಕೋರ್ಟ್ ಕೊಟ್ಟಂಥ ತೀರ್ಮಾನದಲ್ಲಿ ನಾವು ನೋಡ್ತಿರ್ಬೇಕಾದ್ರೆ ವಿಷಾದ ಮತ್ತು ಖೇದ ಅಂತ ಅನಿಸ್ತು. ಯಾವ ಮಾನದಂಡದ ಆಧಾರ ಅವನ್ನ ಬಿಡುಗಡೆ ಮಾಡಿದೆ ಅಂತ ಇವತ್ತು ಯಕ್ಷ ಪ್ರಶ್ನೆಗಳನ್ನು, ಆ ಸಿಸ್ಟಮ್ಗೆ ಪ್ರಶ್ನೆಗಳನ್ನು ಮಾಡ್ತಾ, ಅದನ್ನು ವಾಪಸ್ ಬಿಲ್ಕಿಸ್ ಬಾನು ಅವರು ವಾಪಸ್ ಅದಕ್ಕೆ ತೊಗೊಂಡು ಬಂದು ಆಚೆ ಕಮ್ಯುನಿಕೇಟ್ ಮಾಡಿ ನಾವು ಸುಪ್ರೀಂ ಕೋರ್ಟ್ ಮುಂದೆ ಹೋದಾಗ, ಇವತ್ತು ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶ, ನಮ್ಮ ಕರ್ನಾಟಕದ ಹೆಣ್ಮಗಳು ಜಸ್ಟಿಸ್ ನಾಗರತ್ನ ಅವರು ನಮ್ಮ ಇಡೀ ಮಹಿಳಾ ಕುಲಕ್ಕೆ ಒಂದು ದೊಡ್ಡ ಜವಾಬ್ದಾರಿಯುತ ಒಂದು ತೀರ್ಮಾನವನ್ನು ಕೊಟ್ಟಿರುವಂಥದ್ದು ಇಡೀ ಮನುಷ್ಯ ಜೀವಿಗಳಿಗೆ ಒಂದು ಸಾಕ್ಷ್ಯಾದ ಒಂದು ಜಜ್ಮೆಂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಕೇಳೋದಾದರೆ, ತಮ್ಮ ತುಂಬ ಚೆನ್ನಾಗಿ ಗೊತ್ತಿದೆ, ಮಥುರಾ ರೇಪ್ ಕೇಸಿಂದ ಹಿಡಿದು ನಿರ್ಭಯಾ ರೇಪ್ ಕೇಸಿಂದ ಹಿಡಿದು ಬಿಲ್ಕಿಸ್ ಬಾನು ಪ್ರಕರಣದ ತೀರ್ಮಾನ ನಾವು ನೋಡ್ತಿರ್ಬೇಕಾದ್ರೆ ಮಹಿಳೆಯ ಮೇಲೆ ನಿರಂತರವಾಗಿ ಕೊಟ್ಟಂಥ ದೌರ್ಜನ್ಯಗಳು, ಆಗಿದಂಥ ಅನ್ಯಾಯಗಳನ್ನು ನಾವು ನೋಡ್ತಾನೆ ಬಂದಿದ್ದೀವಿ. ಆದರೆ ಮಹಿಳೆಯರ ಘನತೆ ಎಲ್ಲದಕ್ಕಿಂತ ಹೆಚ್ಚಾಗಿದೆ ಅನ್ನೋದನ್ನು ನಾವು ಯಾರು ಮರಿಬಾರ್ದು. ಈ ಒಂದು ಆಚರಣೆಗೆ ನಾವು ಭಾಜನ ಆಗ್ತಾ ಇದ್ದೀವಿ. ಜೊತೆಗೆ 11 ಜನ ಇವತ್ತೇನು ತಲೆ ಮರೆಸ್ಕೊಂಡು ಹೊರಟೋಗಿದ್ದಾರಲ್ಲ, ಅವರನ್ನು ನಾವೆಲ್ಲ ವಾಪಸ್ ಹಿಡ್ಕೊಳ್ಬೇಕಾಗಿದೆ. ಅವ್ರು ಹಿಡ್ಕೊಂಡು ಇಮಿಡಿಯೇಟಾಗಿ ಅವರು ಸುಪ್ರೀಂ ಕೋರ್ಟ್ ಮುಂದೆ ಬಂದು ಸರೆಂಡರ್ ಆಗಲೇಬೇಕಾಗ್ತದೆ. ಆ ಸಂಬಂಧಪಟ್ಟ ಜೈಲಿಗೆ ವಾಪಸ್ ಹೋಗಲೇಬೇಕಾಗ್ತದೆ. ಅವರು ಸಾವಿರ ಕಾರಣ ಹೇಳಿ ಈಗಷ್ಟೇ ಬಂದಂಥ ನನಗೆ ಮಾಹಿತಿ, 6 ಜನ ಮತ್ತೆ ವಾಪಸ್ ಅವರು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ದಾರೆ ಅಂತ. ಯಾವುದೇ ಕಾರಣಕ್ಕೂ ಸರ್ವೋಚ್ಚ ನ್ಯಾಯಾಲಯ ತಮ್ಮ ತೀರ್ಮಾನದ ಹಿಂದೆ ಸರಿಬಾರ್ದು. ಈ ಪ್ರಪಂಚದಲ್ಲಿ ಹೆಣ್ಣು ಮೇಲೆ ಬಹಳಷ್ಟು ದೌರ್ಜನ್ಯ ಆಗ್ತಾ ಇದೆ, ಲೈಂಗಿಕ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಹೀಗಿರುವಂತೆ ಘನಘೋರ ಪರಿಸ್ಥಿತಿಯಲ್ಲಿ ಅವರು ಕೊಟ್ಟಿರುವ ಪೆಟಿಷನ್ಗೆ ಯಾವುದೇ ರೀತಿ ಕಿಮ್ಮತ್ತನ್ನು ಮಾಡ್ದಿರಾ ನಮ್ಮ ಮಹಿಳಾ ನ್ಯಾಯಕ್ಕಾಗಿ ಇಡೀ ಒಂದು ಸಿಸ್ಟಮ್ ಕೆಲಸ ಮಾಡಬೇಕು ಅಂತ ನಾನು ಈ ಒಕ್ಕೂಟದ ಪರವಾಗಿ, ಈ ಎಲ್ಲ ಮಹಿಳಾ ಸಂಘಟನೆಗಳ ಪರವಾಗಿ ನಾವು ಆಗ್ರಹಿಸ್ತಾ ಇದ್ದೇನೆ.
ಈಗ ಒಂದು ವೇಳೆ ಅವರನ್ನು ಅರೆಸ್ಟ್ ಮಾಡದೇ ಇದ್ರೆ ನೀವು ಸರ್ಕಾರಕ್ಕೆ ಯಾವ ರೀತಿಯಾದಂಥ ಎಚ್ಚರಿಕೆ ಕೊಡ್ತಾ ಇದ್ದೀರಾ?
ತಮಗೆಲ್ಲ ಗೊತ್ತಿದೆ ಮಹಿಳಾ ಶಕ್ತಿ ಯಾವ ಥರ ಶಕ್ತಿ ಅಂತ ಹೇಳಿ. ಲೋಕಸಭಾ ಚುನಾವಣೆ ಬರ್ತಾ ಇದೆ, ಅಲ್ಲಿ ತಕ್ಕ ಪಾಠ ಕಲಿಸೇ ಕಲಿಸ್ತಾರೆ. ಮಹಿಳೆಯನ್ನ ಸುಮ್ಮನೆ ನೀವು ಪೊಲಿಟಿಸೈಸ್ ಮಾಡಿ ಯಾವ್ಯಾವುದೇ ಕ್ಯಾಪ್ಗಳನ್ನ ತೊಡ್ಕೊಳ್ಳೋದಕ್ಕೆ ಇಕ್ಕೊಂಬಾರ್ದು, ಹೌದಲ್ವಾ? ಜನ ತುಂಬ ಸೂಕ್ಷ್ಮ ಗಮನಿಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಏನಾಯಿತು? ಸರ್ವ ಜನಾಂಗದ ಶಾಂತಿಯ ತೋಟ ಸರ್ಕಾರ ಇವತ್ತು ರಚನೆ ಆಗಿದೆ. ಮಹಿಳೆ ಒಂದಷ್ಟು ನಿಟ್ಟುಸಿರು ಬಿಟ್ಟಿದ್ದಾರೆ. ಅಲ್ಪಸಂಖ್ಯಾತರು, ಶೋಷಿತರು, ದಮನಿತರೆಲ್ಲ ಒಟ್ಟಿಗೆ ಇವತ್ತು ಬಂದು ನಮ್ಮ ಜೀವನದ ಘನತೆಯ ಬದುಕನ್ನು ಇವತ್ತು ನಾವು ನೋಡ್ತಾ ಇರುವಂಥ ಈ ದೃಷ್ಟಿಕೋನದಲ್ಲಿ ಮತ್ತೆ ಬಿಲ್ಕಿಸ್ ಬಾನು ಪ್ರಕರಣ ಇದ್ಕೊಂಡು ಮತ್ತೆ ವಾಪಸ್ ಉಲ್ಟಾ ಪಲ್ಟಾ ತೀರ್ಮಾನ ಆಯಿತು ಅಂತಂದರೆ ಬಹುಶಃ ರಾಷ್ಟ್ರ ಆವತ್ತಿನ ಕರಾಳ ದಿನವನ್ನು ಆಚರಣೆ ಮಾಡಬೇಕಾಗ್ತದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.